ಸಂದರ್ಭದಲ್ಲಿ ಕೂಡ ಇದ್ದಾರೆ ನಾನು ಹೋಗಿ ಮಾತನಾಡಿ ಅರಣಿಯನ್ನು ನಿಲ್ಲಿಸಬೇಕು ಅಂತೇಳಿ ಮತ್ತು ನಾನು ತಹಸೀಲ್ದಾರ್ ಕಳಿಸಿ ಬೇರೆ ಬೇರೆ ಕಡೆ ಎಲ್ಲ ಜಾಗಗಳನ್ನು ಮಾಡಿ ನೋಡಿದ ಅವರು ಕೆಲವನ್ನೇ ಒಪ್ಕೊಂಡ್ರು ಕೆಲವು ಜಾಗದಲ್ಲಿ ಆನಂತರ ಬೇಡ ಇದು ಬೇಡ ಅಂತ ಹೇಳಿ ಆಗಲಿಲ್ಲ ಅಂದರೆ ಅವರು ಕೇಳಿದ ಕಡೆ ಜಾಗ ಕೊಡ್ಲಿಕ್ಕೆ ಆಗಲಿಲ್ಲ ಹಾಗೆ ಚುನಾವಣೆಗಳ ಜಾಗ ಗುರ್ತು ಮಾಡಿ ಮಂಜೂರು ಮಾಡ್ತಾರೆ ಇದು ಅವ್ರಿಗೇನು ಯಾವ ಲೆಕ್ಕನೂ ಇಲ್ಲ ಡಿ ಸಿ ಅವ್ರಿಗೊಂದು ಮಾತು ಹೇಳಿದರೆ ಇಷ್ಟು ದಿವಸ ಅವರು ಕುಟುಂಬ ಸಮೇತ ಇವತ್ತು ಉಪವಾಸ ಇರ್ತಕ್ಕಂಥದ್ದು ಬೇಕಾಗಿರಲಿಲ್ಲ ಈಗಲೂ ಕೂಡ ನಮ್ಮ ಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ತಕ್ಷಣ ಅವ್ರು ಎಲ್ಲೆಲ್ಲಿ ಕೇಳ್ತಾರ ನೋಡಿಕೊಂಡು ಒಂದಷ್ಟು ಜಾಗ ಮಂಜೂರು ಮಾಡಿಕೊಡುವಂಥ ಅವಕಾಶ ಇದೆ ಮಂತ್ರಿಗಳು ನಾನು ಅದೇ ನಾನು ಹಿಂದೇನೂ ಬೇರೆ ಬೇರೆ ವಿಚಾರಗಳಲ್ಲಿ ಹೇಳಿದ್ದೀನಿ ಪುತ್ಥಳಿ ವಿಚಾರ ಇರ್ಬೋದು ಬೇರೆ ಬೇರೆ ವಿಚಾರಗಳಲ್ಲಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಅವ್ರಿಗೇನು ದೊಡ್ಡ ಇದಲ್ಲ ಈಗಲೂ ಕೂಡ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಾಲೂಕು ದಂಡಾಧಿಕಾರಿಗಳು ಅವ್ರು ಎಲ್ಲಿ ಹೇಳ್ತಾರೆ ಏನು ನೋಡಿಕೊಂಡು ಸ್ವಲ್ಪ ಜಾಗ ಗುರುತಿಸಿ ಪೂಜೆ ಮಾಡಿಕೊಟ್ರೆ ಒಳ್ಳೆಯದು ಅಂತ ಅನಿಸುತ್ತೆ